ನಮಸ್ಕಾರ ಗೆಳೆಯರೆ, ನಾನು ವಿವೇಕ್ ಕುಂದಾಪುರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಹಳ ಮುಖ್ಯವಾಗಿ ನಾನು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ಗ್ರಾಮೀಣ ಭಾಗದಲ್ಲಿ ಆದಷ್ಟು ತುಂಬ ಜನರು ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ. ಸೊ ಎಕ್ಸಾಂಪಲ್ ಆಗಿ ನಾನು ಹೇಳುವುದಾದರೆ, ಸೆಕೆಗಾಲದಲ್ಲಿ ನಮಗೆ ನೀರಿನ ಸಮಸ್ಯೆಗಳು ಇರ್ಬೋದು, ಹಾಗೆಯೇ ಮಳೆಗಾಲದಲ್ಲಿ ಒಳಚರಂಡಿಯ ಸಮಸ್ಯೆಗಳು ಇರ್ಬೋದು, ಹಾಗೆಯೇ ಹೊಂಡ ಕಂಡಿಗಳು ಮನೆ ಹತ್ತಿರ ಇದ್ದರೆ ಅಲ್ಲಿ ನೀರು ತುಂಬಿದ್ರಿಂದ ಏನೆಲ್ಲ ಸಮಸ್ಯೆಗಳು ಆಗ್ತದೆ, ಸೊ ನಿಮಗೂ ಕೂಡ ಗೊತ್ತುಂಟು. ಹಾಗೆಯೇ ಬೀದಿ ದೀಪ, ಮನೆ ಹತ್ತಿರ ದೀಪ ಬೀದಿ ದೀಪದ ಸಮಸ್ಯೆಗಳು ಇರ್ಬೋದು, ಹಾಗೆಯೇ ಒಳ ಒಳಚರಂಡಿಯಲ್ಲಿರುವ ಕೊಳಚೆ ಗುಂಡಿಗಳು ಇರ್ಬೋದು, ಸೊ ಬೇರೆ ಇನ್ನಿತರ ಬೇರೆ ಬೇರೆ ಸಮಸ್ಯೆಗಳು ಇರ್ಬೋದು. ಸೊ ಈ ಸಮಸ್ಯೆಗಳಿಗೆ ನಮ್ಮ ಗ್ರಾಮ ಪಂಚಾಯತ್ಗಳು ತಕ್ಷಣ ಸ್ಪಂದನೆ ನೀಡುವುದಿಲ್ಲ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಯಾವ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು? ಕೈಗೊಳ್ಳಲಿಕ್ಕೆ ನಾವು ಸರ್ಕಾರ ಅಲ್ಲ, ಆದರೆ ನಮ್ಮಿಂದ ಏನು ಸಾಧ್ಯ ಆಗ್ತದೆ ಅದನ್ನು ನಾವು ಪ್ರಯತ್ನ ಪಡ್ಬೋದು. ಸೊ ಅದಕ್ಕೆ ನಾನು ನಿಮಗೆ ಒಂದು ಸಹಾಯವಾಗಲಿ ಅಂತ ಒಂದು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಿರ್ಬೋದು, ಅಧ್ಯಕ್ಷರಿಗೆ ಇರ್ಬೋದು, ನಾವು ಪತ್ರವನ್ನು ಬರೆಯುವುದು ಹೇಗೆ ಅಂತ ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವೊಂದು ಉದಾಹರಣೆಯೊಂದಿಗೆ ಒಂದು ಪತ್ರವನ್ನು ಬರೆದು ತೋರಿಸ್ತೇನೆ. ಹಾಗೆ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಲೆಟರ್ ಬರಿಬೋದು. ಆಮೇಲೆ ಲೆಟರ್ ಬರೆದಾದ್ಮೇಲೆ ಅದನ್ನು ಫಾಲೋಅಪ್ಗಳನ್ನು ಹೇಗೆ ಮಾಡುವುದು, ಸೊ ನೀವು ಲೆಟ್ರ್ ಕೊಡುವಾಗ ನಿಮ್ಮಲ್ಲಿ ಯಾವ ದಾಖಲೆಗಳು ನಿಮ್ಮ ಕೈಯಲ್ಲಿ ಇರಬೇಕು, ಸೊ ಇದಿಷ್ಟು ವಿಚಾರಗಳಿರ್ಬೋದು. ಲೆಟ್ರ್ ಕೊಟ್ಟಾದ್ಮೇಲೆ ಫಾಲೋಅಪ್ ಮಾಡುವಾಗ ನೀವು ಯಾರನ್ನು ಸಂಪರ್ಕಿಸಬೇಕು? ಈಗ ಗ್ರಾಮ ಪಂಚಾಯತಿಯಲ್ಲಿ ಆಗದೇ ಇದ್ದರೆ ನಾವು ಮೇಲಿನ ಅಧಿಕಾರಿಗಳನ್ನು ಸಂಪರ್ಕಿಸಲೇಬೇಕಾಗ್ತದೆ. ಸೊ ಅದು ಹೇಗೆ ನಾವು ಸಂಪರ್ಕಿಸ್ಬೋದು, ಯಾವ ರೀತಿ ಹೋಗ್ಬೋದು, ನಾ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ. ಹೇಗೆ ಅಂತ ಹೇಳಿದರೆ, ನಾನು ಪತ್ರವನ್ನು ಬರೆಯುವ ಮೂಲಕ ನಿಮಗೆ ಪ್ರಾಕ್ಟಿಕಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಆವಾಗ ನಿಮಗೆ ಅರ್ಥ ಆಗ್ತದೆ. ಸೊ ಮುಂದಿನ ಒಂದು ಪ್ರೊಸೀಜರನ್ನು ಮತ್ತೆ ನಾನು ಆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ಸ್ನೇಹಿತರೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಅಥವಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೆ ಕಂಪ್ಲೇಂಟ್ ಲೆಟರನ್ನು ಬರೆಯುವುದು ಹೇಗೆ, ಅಥವಾ ಮನವಿ ಪತ್ರ ಅಂತ ಕೂಡ ನಾವು ಹೇಳ್ತೇವೆ. ಸೊ ಇದೊಂದು ಪ್ಯಾಟರ್ನ್ ನಿಮಗೆ ತಿಳಿಸ್ತಿದ್ದೇನೆ. ಈ ರೀತಿ ನಾವು ಪತ್ರವನ್ನು ಬರೀಬಹುದು. ಸೊ ಆಲ್ರೆಡಿ ನಾನೊಂದು ಡ್ರಾಫ್ಟ್ ಲೆಟರ್ ಮಾಡಿಟ್ಟಿದ್ದೇನೆ, ಸೊ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ. ಮೊದಲಿಗೆ ನೀವು ಎ ಫೋರ್ ಸೀಟ್ ತಗೊಳ್ಬೇಕು. ಎ ಫೋರ್ ಸೀಟಲ್ಲಿ ಇದು ನಾನು ಕಂಪ್ಯೂಟರಲ್ಲಿ ಟೈಪ್ ಮಾಡಿದ್ದು, ವರ್ಡಲ್ಲಿ. ನೀವು ಕೈಯಲ್ಲಿ ಕೂಡ ಬರೀಬಹುದು, ಕೈಯಲ್ಲಿ ಬರೆದ್ರೆ ಬಹಳ ಉತ್ತಮ. ಇಲ್ಲಿ ಮನವಿ ಪತ್ರ ಅಂತ ಹಾಕಬೇಕು ಮೇಲು ಹೆಡ್ಡಿಂಗ್. ಆಮೇಲೆ ಈ ಕಡೆ ದಿನಾಂಕ ಸ್ಥಳ ಅಂತ ಬರಿಬೇಕು. ದಿನಾಂಕ ಯಾವ ದಿನ ನೀವು ಪತ್ರವನ್ನು ಕೊಡ್ತೀರಾ ಆ ದಿನಾಂಕ ಬರಿಬೇಕು, ಮತ್ತು ನಿಮ್ಮ ಸ್ಥಳವನ್ನು ಹಾಕಿ. ಮತ್ತು ಇವರಿಂದ ಇವರಿಂದ ಅಂತ ಅಂತ ಹೇಳಿದರೆ ಯಾರು ಪತ್ರ ಬರೀತೀರಿ, ಯಾರು ಪತ್ರವನ್ನು ನೀಡುತ್ತೀರಿ ಅಂದರೆ ನಿಮ್ಮ ಹೆಸರು, ನಿಮ್ಮ ಹೆಸರು.
ಅಡ್ರೆಸ್ ಹಾಕ್ಬೇಕು, ಇಲ್ಲಿ ಸಂಪೂರ್ಣ ಅಡ್ರೆಸ್ ಹಾಕಬೇಕು. ಅದಾದ್ಮೇಲೆ ಇವರಿಗೆ ಇವರಿಗೆ ಯಾರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಥವಾ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಂತ ಹಾಕಿ ಇಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ನ ಹೆಸರನ್ನು ನಮೂದಿಸಬೇಕು. ಗ್ರಾಮ ಪಂಚಾಯತ್ ಹೆಸರು, ಗ್ರಾಮ ಪಂಚಾಯತ್ ಎಕ್ಸಾಂಪಲ್ ಗ್ರಾಮ ಪಂಚಾಯತ್ ಯಾವುದು, ನಿಮ್ಮ ಊರು ಯಾವುದು, ಆ ಹೆಸರನ್ನು ಇಲ್ಲಿ ನಮೂದಿಸಿ. ಎಕ್ಸಾಂಪಲ್ ನಾವು ಹೇಳೋದಾದ್ರೆ ಗ್ರಾಮ ಪಂಚಾಯತ್ ಮೂಡುಬೆಳ್ಳೆ ಇರ್ಬೋದು. ಸೊ ಅದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಿ. ಎಕ್ಸಾಂಪಲ್ ಹೇಳಿದ್ದು ಅದೇ ಹೆಸರನ್ನು ಮೆನ್ಷನ್ ಮಾಡಬೇಡಿ. ನಿಮ್ಮ ಗ್ರಾಮ ಪಂಚಾಯತ್ನ ಹೆಸರು, ಗ್ರಾಮ ಪಂಚಾಯತ್ ಅಂದರೆ ನಿಮ್ಮ ಊರಿನ ಹೆಸರು ಬರ್ತದೆ ಇಲ್ಲಿ. ಆಮೇಲೆ ಮಾನ್ಯರೇ, ಮಾನ್ಯರೇ ಹಾಕಲೇಬೇಕು. ರೆಸ್ಪೆಕ್ಟೆಡ್ ಅಂದರೆ ನಾವು ಅವರಿಗೆ ರೆಸ್ಪೆಕ್ಟ್ ಕೊಡಲಿಕ್ಕೆ ಮಾನ್ಯರೇ ಅಂತ ಹೆಸರನ್ನು ನಮೂದು ಮಾಡಬೇಕು. ಅದಾದ್ಮೇಲೆ ವಿವರಣೆ ಬರಿಬೇಕು. ವಿಷಯ ಬೀದಿ ದೀಪ ಅಳವಡಿಸುವ ಕುರಿತು. ವಿಷಯ ಶಾರ್ಟ್ ಆಗಿರಲಿ, ಸಿಂಪಲ್ ಆಗಿರಲಿ, ಚಿಕ್ಕದಾಗಿರಲಿ, ದೊಡ್ಡದು ಬೇಡ. ನಾವು ಅದರಲ್ಲಿ ಎಲ್ಲ ಪೂರ್ಣ ಬ ಪುರಾಣ ಎಲ್ಲ ಅದರಲ್ಲಿ ನಾವು ವಿಷಯದಲ್ಲಿ ಹಾಕಿರ್ತೇವೆ. ಸೊ ಅದರಲ್ಲಿ ಪುರಾಣ ಬೇಡ. ಕೆಳಗಡೆ ನಮ್ಮ ಪುರಾಣಗಳನ್ನು ಇಲ್ಲಿ ಬರಿಬೋದು. ನಮ್ಮ ವಿಷಯಗಳ ಪುರಾಣ ಅಂತ ಹೇಳಿದ್ರೆ ಆ, ವಿವರಣೆಗಳನ್ನು ಇಲ್ಲಿ ನಾವು ಬರಿಬೋದು. ವಿಷಯ ಚಿಕ್ಕದಾಗಿರ್ಲಿ. ಇಲ್ಲಿ ಬೀದಿ ದೀಪ ಅಳವಡಿಸುವ ಕುರಿತು ನಾವಿಲ್ಲಿ ಕೆಳಗಡೆ ಬರಿಬೇಕು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಮನೆ ಹತ್ತಿರ ವಿದ್ಯುತ್ ಕಂಬವನ್ನು ಅಳವಡಿಸಲಾಗಿದೆ, ಈಗಾಗಲೇ ಅಳವಡಿಸಲಾಗಿದೆ ಅಂತ ಕೂಡ ಬರಿಬೋದು. ಆದರೆ ಅದಕ್ಕೆ ಬೀದಿ ದೀಪವನ್ನು ಅಳವಡಿಸಿಲ್ಲ. ಸೊ ಇದರಿಂದ ಇದರಿಂದ ರಾತ್ರಿ ಸಮಯದಲ್ಲಿ ಓಡಾಡಲು ಓಡಾಡಲು ತುಂಬಾ ಸಮಸ್ಯೆ ಆಗುತ್ತೆ ಮತ್ತು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ ಹಾಗೂ ಚಿಕ್ಕ ಮಕ್ಕಳು ಇದರಿಂದ ಭಯಭೀತರಾಗಿದ್ದಾರೆ. ಆದುದರಿಂದ ನಮ್ಮ ಮನೆ ಹತ್ತಿರ ಇರುವ ವಿದ್ಯುತ್ ಕಂಬಕ್ಕೆ ಬೀದಿ ದೀಪವನ್ನು ಅಳವಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸೊ ಇದಿಷ್ಟು ಸಾಕು, ಸಿಂಪಲ್ ಆಗಿ, ಜಾಸ್ತಿ ಬೇಡ. ಒಂದು ನಾಲ್ಕು ಐದು ಆರು ಗೆರೆಯಲ್ಲಿ ಬರೆದು ಸಾಕಾಗ್ತದೆ ವಿವರಣೆ. ಅದಾದ್ಮೇಲೆ ಧನ್ಯವಾದಗಳೊಂದಿಗೆ ಇಲ್ಲಿ ಕೆಳಗಡೆ ನಾವು ಹಾಕ್ಬೇಕು. ಆಮೇಲೆ ಈ ಕಡೆ ತಮ್ಮ ವಿಶ್ವಾಸಿ, ನಿಮ್ಮ ಹೆಸರು, ಅಡ್ರೆಸ್ ಮತ್ತೆ ಇಲ್ಲಿ ಒಂದು ಸಹಿ ಹಾಕಿ. ನಾನು ಇಲ್ಲಿ ಮಧ್ಯೆ ಒಂದು ಗ್ಯಾಪ್ ಕೊಟ್ಟಿದ್ದೆ ನೋಡಿ, ಇಲ್ಲಿ ನಿಮ್ಮ ಸಹಿ ಹಾಕಿ, ಕೆಳಗೆ ಹೆಸರು ಮತ್ತೆ ವಿಳಾಸವನ್ನು ಹಾಕಿ. ಇದನ್ನು ನಿಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಕೊಡಿ. ಒಂದು ಕಾಪಿ, ಒಂದು ಎರಡು ಕಾಪಿ ಇಟ್ಕೊಳ್ಳಿ. ಒಂದು ಕಾಪಿಯನ್ನು ಗ್ರಾಮ ಪಂಚಾಯತಿಗೆ, ಇನ್ನೊಂದು ಕಾಪಿಯನ್ನು ಕಾಪಿಯನ್ನು ನಿಮಗೆ ರಿಸೀವ್ಡ್ ಅಂತ ಇಟ್ಕೊಳ್ಳಿ. ಸೊ ಮುಂದಿನ ವಿಚಾರ ಪ್ರೊಸೆಸ್, ಅದು ನೀವು ಸಬ್ಮಿಷನ್ ಆದ್ಮೇಲೆ ಏನ್ ಮಾಡ್ಬೇಕಂತ ನಾನು ಹೇಳ್ತೇನೆ. ಅವರು ಒಂದು ವೇಳೆ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಏನೆಲ್ಲ ಮಾಡ್ಬೇಕಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ನೀವು ಸಬ್ಮಿಷನ್ ಮಾಡುವಾಗ ಗ್ರಾಮ ಪಂಚಾಯತಿಗೆ ಲೆಟರ್ ಅನ್ನು ಸಬ್ಮಿಷನ್ ಮಾಡುವಾಗ ಒಂದು ಕಾಪಿ ರಿಸೀವ್ಡ್ ಇಟ್ಕೊಳ್ಳಿ. ರಿಸೀವ್ಡ್ ಅಂತ ಹೇಳಿದ್ರೆ ಒಂದು ಕಾಪಿ ಸಬ್ಮಿಷನ್ ಮಾಡ್ತಿರಲ್ಲ, ಸಬ್ಮಿಷನ್ ಮಾಡಿ ಆದ್ಮೇಲೆ ಇನ್ನೊಂದು ಕಾಪಿ ರಿಸೀವ್ಡ್ ತಗೊಳ್ಳಿ. ಅವ್ರದ್ದು ಸೀಲ್ ಮತ್ತೆ ಸೈನ್ ತಗೊಳ್ಳಿ. ಅಲ್ಲಿ ಟಪಲ್ ಸೆಕ್ಷನ್ ಕೂಡ ಇರ್ತದೆ, ಅವ್ರ ಸೀಲ್ ಮತ್ತೆ ಸೈನ್ ಸೈನ್ ತಗೊಳ್ತಾರೆ, ಸೈನ್ ಹಾಕಿ ನಿಮಗೆ ಕೊಡ್ತಾರೆ, ರಿಸೀವ್ ಮಾಡ್ಕೊಂಡಿದ್ದೇವೆ ಅಂತ. ಇದು ನಿಮಗೆ ಮುಂದಿನ ಒಂದು ಪ್ರೊಸೆಸ್ಸಿಗೆ ತುಂಬ ಹೆಲ್ಪ್ ಆಗ್ತದೆ. ನಾನು ಅದು ಏನಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಬಾಯ್ ಬಾಯ್ ಸ್ನೇಹಿತರೆ.